ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಭಾರತೀಯ ಗ್ರಾಮದ ಗುಣಲಕ್ಷಣಗಳನ್ನು ತಿಳಿದುಕೊಳ್ಳುವ. ಭಾರತದ ಬೆಳವಣಿಗೆಯಲ್ಲಿ ಗ್ರಾಮಗಳಿಗೆ ಮಹತ್ತರವಾದ ಸ್ಥಾನವಿದೆ. ಪ್ರಾದೇಶಿಕವಾದ ಭಿನ್ನತೆಗಳಿಗೆ ಅನುಸಾರವಾಗಿ ಗ್ರಾಮಗಳ ನಡುವೆ ಕೆಲವು ವ್ಯತ್ಯಾಸಗಳಿರಬಹುದಾದರೂ ಅವುಗಳ ಸಾಮಾನ್ಯ ಸ್ವರೂಪ ಲಕ್ಷಣಗಳು ಹೆಚ್ಚು ಕಡಿಮೆ ಒಂದೇ ತೆರವಾಗಿರುತ್ತದೆ ಎನ್ನಬಹುದು. ಭಾರತೀಯ ಗ್ರಾಮದ ಅಂತಹ ಲಕ್ಷಣಗಳನ್ನು ನಾವು ತಿಳಿದುಕೊಂಡು ಹೋಗುವ. ಏನು ಈ ಗ್ರಾಮ ಎಂದರೇನು ಮೊದಲು ನೀವು ತಿಳ್ಕೊಳ್ಬೇಕಾದದ್ದು. ಗ್ರಾಮ ಅಂದರೆ 5,000ಕ್ಕಿಂತ ಕಡಿಮೆ ಜನಸಂಖ್ಯೆ ಇರುವಂತಹ ಒಂದು ಪ್ರದೇಶ ಅಂತ ಹೇಳ್ಬೋದು. ಅಂದರೆ ಕಡಿಮೆ ಜನಸಂಖ್ಯೆ ಇರುವಂಥದ್ದು ಹಾಗೂ ಕಡಿಮೆ ಭೂಮಿ, ಕೃಷಿ ಎಲ್ಲ ಆಧಾರಿತವಾದ ಒಂದು ವ್ಯವಸಾಯವನ್ನು ಹೊಂದಿರುವ ಭೂಮಿ ಇರುವಂಥದ್ದು, ಅದೆಲ್ಲ ಸಣ್ಣ ಸಣ್ಣ ಗಾತ್ರದಲ್ಲಿರುವಂಥದ್ದೇ ಅದು ಒಂದು ಗ್ರಾಮ ಪ್ರದೇಶ ಅಂತ ನಾವು ಹೇಳ್ಬೋದು. ಸಾಮಾನ್ಯ ಜೀವನ ವಿಧಾನಗಳನ್ನು ಹಂಚಿಕೊಂಡು ಒಂದು ಸೀಮಿತ ಭೂಕಕ್ಷೆ ಮಾತ್ರದಲ್ಲಿ ವಾಸಿಸುವಂತಹ ಒಂದು ಜನರ ಗುಂಪೆ ಒಂದು ಗ್ರಾಮ ಅಂತ ನಾವು ಒಂದು ಹೇಳುವಂಥದ್ದು. ಗ್ರಾಮ ಅಥವಾ ಹಳ್ಳಿ ಅಂತ ನಾವು ಹೇಳ್ತೇವಲ್ಲ, ಇದರ ಗುಣಲಕ್ಷಣವನ್ನು ನಾವು ನೋಡ್ತಾ ಹೋಗುವಾಗ ನಾವು ನಮ್ಮ ಹಳ್ಳಿಯ ಬಗ್ಗೆ ಯೋಚನೆ ಮಾಡಬೇಕು. ನಮ್ಮ ಹಳ್ಳಿಯ ಬಗ್ಗೆ ಯೋಚನೆ ಮಾಡಿದರೆ ನಮಗೆ ಸುಲಭದಲ್ಲಿ ಅದರ ಪಾಯಿಂಟ್ಸನ್ನೆಲ್ಲ ಬರ್ಕೊಳ್ಳಿಕ್ಕಾಗ್ತದೆ. ಮೊದಲನೇದಾಗಿ ಇದರ ಪಾಯಿಂಟ್ಸನ್ನೆಲ್ಲ ನೋಡ್ಕೊಂಡು ಹೋಗುವ. ಏನೆಲ್ಲ ಇದೆ ಗ್ರಾಮದ ಗುಣಲಕ್ಷಣಗಳಲ್ಲಿ, ಏನೆಲ್ಲ ಪಾಯಿಂಟ್ಸ್ ಇದೆ? ಮೊದಲನೆಯದಾಗಿ ಇದು ಚಿಕ್ಕ ಗಾತ್ರದ ಸಮುದಾಯ. ಚಿಕ್ಕ ಗಾತ್ರ ಇರ್ಬೋದು. ಇವಾಗ ನೀವು ನೋಡಿರ್ಬೋದು, ಹಳ್ಳಿಯಲ್ಲಿ ನಿಮ್ಮ ಸಂಬಂಧಿಕರ ಮನೆ ಅಥವಾ ಅಜ್ಜಿ ಮನೆ ಎಲ್ಲ ಇದ್ದರೆ ಅಲ್ಲಿ ಆ ಒಂದು ಸಮುದಾಯ ಯಾವ ರೀತಿ ಇರ್ತದೆ ಅಂದರೆ ಚಿಕ್ಕ ಗಾತ್ರದಲ್ಲಿ ಇರುವಂಥದ್ದು, ಚಿಕ್ಕ ಗಾತ್ರದ ಸಮುದಾಯ. ಅನ್ಯೋನ್ಯ ಸಂಬಂಧಗಳು, ಹಳ್ಳಿ ಕಡೆಯಲ್ಲೆಲ್ಲ ನೀವು ನೋಡಿದರೆ ಎಷ್ಟು ಅನ್ಯೋನ್ಯತೆಯಿಂದ ಇರುವುದನ್ನು ನೀವು ನೋಡಿರ್ಬೋದು. ಅನ್ಯೋನ್ಯವಾದ ಸಂಬಂಧಗಳು. ಮೂರನೇ ಪಾಯಿಂಟ್, ಸಾಮಾಜಿಕ ಸಮ್ಯಕ್ಯ, ಸಾಮಾಜಿಕವಾದಂತಹ ಒಂದು ಸಮೈಕ್ಯತೆಯನ್ನು ಹೊಂದಿರುವಂಥದ್ದು. ಅದರಲ್ಲಿ ಗ್ರಾಮೀಣ ಸರಳತೆ ಇರುವಂಥದ್ದು. ನಾಲ್ಕನೇ ಪಾಯಿಂಟ್, ಅನೌಪಚಾರಿಕ ನಿಯಂತ್ರಣ, ಅನೌಪಚಾರಿಕ ನಿಯಂತ್ರಣ. ಐದನೇ ಪಾಯಿಂಟ್, ಅವಿಭಕ್ತ ಕುಟುಂಬಗಳ ಪ್ರಾಧಾನ್ಯತೆ. ಅವಿಭಕ್ತ ಕುಟುಂಬ ಅಂದ್ರೆ ಹೇಳಿದ ಕೂಡಲೇ ಎಲ್ಲರ ಜೊತೆಯಾಗಿರುವಂಥದ್ದು. ಚಿಕ್ಕಪ್ಪ, ದೊಡ್ಡಪ್ಪ, ಅತ್ತೆ, ಮಕ್ಕಳು ಎಲ್ಲರೂ ಕೂಡ ಒಟ್ಟಾಗಿ ಸಂಸಾರವನ್ನು ಮಾಡುವುದನ್ನು ಅವಿಭಕ್ತ ಕುಟುಂಬ ಅಂತ ಹೇಳುವಂಥದ್ದು. ಅವಿಭಕ್ತ ಕುಟುಂಬಗಳ ಪ್ರಾಧಾನ್ಯತೆ, ಆ ಅವಿಭಕ್ತ ಕುಟುಂಬಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡ್ತಾರೆ. ಗ್ರಾಮೀಣ ಸ್ತ್ರೀಯರ ಸ್ಥಾನಮಾನ, ಗ್ರಾಮೀಣ ಸ್ತ್ರೀಯರ ಸ್ಥಾನಮಾನ. ಏಳನೇ ಪಾಯಿಂಟ್, ವೃತ್ತಿ ಕೃಷಿಯ ಪ್ರಾಧಾನ್ಯತೆ.
ವೃತ್ತಿ ಕೃಷಿಗೆ ಪ್ರಾಧಾನ್ಯತೆಯನ್ನು ಕೊಡ್ತಾರೆ. ಎಂಟನೇ ಪಾಯಿಂಟ್, ನೆರೆಹೊರೆಯವರ ಪ್ರಭಾವ, ನೆರೆಹೊರೆಯ ಪ್ರಭಾವ. 9, ಧರ್ಮದ ಮೇಲಿನ ಶ್ರದ್ಧೆ, ಧರ್ಮದ ಮೇಲಿನ ಶ್ರದ್ಧೆ. 10ನೇ ಪಾಯಿಂಟ್, ಸಾಂಪ್ರದಾಯಿಕ ದೃಷ್ಟಿಕೋನ ಮತ್ತು ಸಾಮಾಜಿಕ ಚಲನೆ ಇಲ್ಲದಿರುವಿಕೆ. 11ನೇ ಪಾಯಿಂಟ್, ಭಾರತದ ಗ್ರಾಮಗಳು ಮತ್ತು ಸ್ವಯಂ ಪರಿಪೂರ್ಣತೆ, ಭಾರತದ ಗ್ರಾಮಗಳು ಮತ್ತು ಸ್ವಯಂ ಪರಿಪೂರ್ಣತೆ. ಹಾಗೆಯೇ ಕೊನೆಯದಾದ 12ನೇ ಪಾಯಿಂಟ್, ವ್ಯಾಪಕವಾಗಿ ಪಸರಿಸಿರುವ ಜಾತಿ ವ್ಯವಸ್ಥೆ, ವ್ಯಾಪಕವಾಗಿ ಪಸರಿಸಿಕೊಂಡಿರುವಂತಹ ಜಾತಿ ವ್ಯವಸ್ಥೆಯನ್ನು ಕಾಣ್ಬೋದು. ಇದಿಷ್ಟು ನಮ್ಮ ಗ್ರಾಮ ಸಮುದಾಯದ ಲಕ್ಷಣಗಳು. 12 ಪಾಯಿಂಟ್ಸ್ ಇದೆ. ಈ 12 ಪಾಯಿಂಟ್ಸನ್ನು ನೀವು ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಬೇಕಾಗ್ತದೆ. ಭಾರತೀಯ ಗ್ರಾಮದ ಗುಣಲಕ್ಷಣ ಅಂತ ಬರೆದು, ಗ್ರಾಮದ ಗುಣಲಕ್ಷಣ ಅಂತ ಕೇಳುವಂಥದ್ದು, ಗ್ರಾಮದ ಗುಣಲಕ್ಷಣ ಅಂತ ಬರೆದು ಅದರ 12 ಪಾಯಿಂಟ್ಸನ್ನು ಬರ್ಕೊಳ್ಳಿ. 12 ಪಾಯಿಂಟ್ಸನ್ನು ಬರ್ಕೊಂಡಾದ್ಮೇಲೆ ಅದರ ಪ್ರತಿಯೊಂದು ಪಾಯಿಂಟ್ಸನ್ನು ಅರ್ಥಗರ್ಭಿತವಾಗಿ ಓದಿಕೊಳ್ಳಿ. ಅದನ್ನು ಸೂಕ್ಷ್ಮವಾಗಿ ಅದು ಏನಿದೆ ಎಂಬುದನ್ನು ಓದ್ಕೊಳ್ಳಿ. ಆವಾಗ ನಿಮಗೆ ಅದರಲ್ಲಿರುವಂತಹ ವಿಷಯ ಅರ್ಥ ಆದ ಕೂಡಲೇ ನಿಮಗೆ ಅದನ್ನು ಸುಲಭವಾಗಿ ಅದರ ವಿವರಣೆಯನ್ನು ಕೊಡಲಿಕ್ಕೆ ಸಹಾಯ ಆಗ್ತದೆ. ಇವಾಗ ನಾವು ಅದರ ಪಾಯಿಂಟ್ಸ್ನ ಸ್ವಲ್ಪ ಸ್ವಲ್ಪ ವಿವರಣೆಯನ್ನು ನೋಡ್ಕೊಂಡು ಹೋಗುವ, ಏನು ವಿಷಯ ಒಳಗೊಂಡಿದೆ ಎಂಬುದನ್ನು. ಗ್ರಾಮದ ಗುಣಲಕ್ಷಣಗಳಲ್ಲಿ ಮೊದಲನೇದಾಗಿ ಚಿಕ್ಕ ಗಾತ್ರದ ಸಮುದಾಯ. ಚಿಕ್ಕ ಗಾತ್ರದ ಸಮುದಾಯ ಅಂತ ಪಾಯಿಂಟ್ಸಲ್ಲೇ ನಿಮಗೆ ಗೊತ್ತಾಗ್ತದೆ. ಇಲ್ಲಿ ಸಮುದಾಯಗಳೆಲ್ಲವೂ ಚಿಕ್ಕ ಗಾತ್ರದಲ್ಲಿರುವಂಥದ್ದು. ಎಲ್ಲಿ? ಗ್ರಾಮಗಳಲ್ಲಿ. ಈ ಗ್ರಾಮವೇ ಚಿಕ್ಕವಾಗಿರುವಂಥದ್ದು. ಅದು ಅದರ ವ್ಯಾಪ್ತಿ ಕಿರಿದಾಗಿರುವುದರಿಂದ ಅಲ್ಲಿ ಏನಾಗಿರ್ತದೆ, ಜನಸಂಖ್ಯೆ ಕೂಡ ಕಡಿಮೆ, ತುಂಬ ಜನಸಂಖ್ಯೆ ಕೂಡ ಇರುವುದಿಲ್ಲ. ಜನಸಂಖ್ಯೆ ಕೂಡ ಕಡಿಮೆ ಇರುವ ಕಾರಣ ಅಲ್ಲಿ ಸಾಮಾನ್ಯವಾಗಿ ಏನು 5,000 ಜನಸಂಖ್ಯೆಗಿಂತ ಕಡಿಮೆ ಇರುವಂತಹ ಒಂದು ಊರಾಗಿರ್ತದೆ. ಅದು ಸಮುದಾಯವನ್ನು ಭಾರತದ ಪರಿಸರದಲ್ಲಿ ಗ್ರಾಮ ಸಮುದಾಯವೆಂದು ಪರಿಗಣಿಸುವುದು ಪರಿಪಾಠ ಇದೆ. ಅಂದರೆ ಈಗ ನಾವೇನು ಹೇಳೋದು, ಗ್ರಾಮ ಸಮುದಾಯ ಅದು ಚಿಕ್ಕ ಗಾತ್ರದ ಸಮುದಾಯವಾಗಿದೆ. ಅಲ್ಲಿ 5,000ಕ್ಕಿಂತಲೂ ಜನಸಂಖ್ಯೆ ಕಡಿಮೆ ಇದ್ದಾರೆ. ಹಾಗೆಯೇ ಅಲ್ಲಿ ಕಡಿಮೆ ಭೂಪ್ರದೇಶ ಇದೆ. ಅಲ್ಲಿ ಜನಸಂಖ್ಯೆ ಜೊತೆಗೆ ಅಲ್ಲಿ ಕೃಷಿ ಭೂಮಿ ಆಗಿರ್ಬೋದು, ಎಲ್ಲ ಕೂಡ ಕಡಿಮೆ ಇರುವಂತಹ ಒಂದು ಸಮುದಾಯ. ಕೆಲವು ಗ್ರಾಮಗಳು ತುಂಬ ಚಿಕ್ಕದಾಗಿದ್ದು ಕೇವಲ ಒಂದೆರಡು ಚದರ ಮೀಟರ್ ವ್ಯಾಪ್ತಿಯನ್ನು ಹೊಂದಿದ್ದರೆ, ಮತ್ತೆ ಕೆಲವು ಹಳ್ಳಿಗಳು ಹತ್ತಾರು ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿರುವುದು ಇದೆ. ಈಗ ಸಮುದಾಯಗಳನ್ನು ನೋಡಿದರೆ ಕೆಲವು ಅತ್ಯಂತ ಚಿಕ್ಕ ಸಮುದಾಯ ಇದ್ದರೂ ಕೂಡ ಕೆಲವೊಂದು ಹಳ್ಳಿ ತುಂಬ ಚದರ ಮೀಟರ್ ಇರ್ತದೆ, ಕೆಲವೊಂದು ಹಳ್ಳಿ ಸ್ವಲ್ಪನೇ ಇರುವಂಥದ್ದು. ಕೆಲವು ಹಳ್ಳಿ ನೋಡಿದರೆ ನಿಮಗೊಂದು 10-15 ಮನೆಯಷ್ಟೇ ಇರ್ತದೆ. ಮತ್ತೊಂದು ಕೆಲವು ಹಳ್ಳಿಗಳನ್ನೆಲ್ಲ ನೋಡಿದರೆ ಒಂದು 50-100 ಮನೆಗಳನ್ನಿರುವಂಥ ಹಳ್ಳಿಯನ್ನು ಕೂಡ ನಾವು ಕಾಣ್ಬೋದು. ಜನಸಂಖ್ಯೆಯ ದೃಷ್ಟಿಯಿಂದ ಕೂಡ ನೂರಾರು ಜನರಿರುವ ಹಳ್ಳಿಗಳಿರುವಂತೆ ಕೆಲವು ಸಾವಿರ ಜನ ಇರುವಂಥದ್ದು, ಕಡಿಮೆ ಜನ ಇರುವಂಥದ್ದು, ಹೆಚ್ಚು ಜನಸಂಖ್ಯೆ ಇರುವಂಥ ಹಳ್ಳಿಗಳು ಅವುಗಳನ್ನು ಕೂಡ ನಾವು ಕಾಣ್ಬೋದು. ಒಟ್ಟಿನಲ್ಲಿ ಗ್ರಾಮ ಸಮುದಾಯದಲ್ಲಿ ಕಾಣುವಂಥದ್ದು ಚಿಕ್ಕ ಗಾತ್ರದ ಸಮುದಾಯ. ಮುಖ್ಯವಾದಂತಹ ಲಕ್ಷಣ ಚಿಕ್ಕ ಗಾತ್ರದ ಸಮುದಾಯ. ಇನ್ನು ಎರಡನೇ ಪಾಯಿಂಟ್ ನೋಡಿದರೆ ಅನ್ಯೋನ್ಯ ಸಂಬಂಧ. ಅನ್ಯೋನ್ಯವಾದ ಸಂಬಂಧ ಇದೆ. ಎಲ್ಲಿ? ಗ್ರಾಮ ಸಮುದಾಯದಲ್ಲಿ ಅನ್ಯೋನ್ಯತೆಯ ಸಂಬಂಧವನ್ನು ನೀವು ಕಾಣ್ಬೋದು. ನಿಮಗೆ ನಿಮ್ಮ ಅಜ್ಜಿ ಮನೆ ಅಥವಾ ನಿಮ್ಮ ಮನೆ ಎಲ್ಲಿ ನಿಮ್ಮ ಹಳ್ಳಿಯಲ್ಲಿದ್ದರೆ ನಿಮಗೆ ಅದರ ಅನುಭವ ಇರ್ಬೋದು. ಅನ್ಯೋನ್ಯವಾಗಿರುವಂಥದ್ದನ್ನು ಕಾಣ್ತಾ ಇರ್ಬೋದು. ಸಾಮಾನ್ಯವಾಗಿ ಎಲ್ಲ ಗ್ರಾಮೀಣ ಪ್ರದೇಶಗಳಲ್ಲಿಯೂ ಗುರುತಿಸಬಹುದಾದಂತಹ ಪ್ರಾಥಮಿಕ ಸಂಬಂಧಗಳು ಭಾರತೀಯ ಪರಿಸರದಲ್ಲಿ ಎದ್ದು ಕಾಣಿಸುತ್ತದೆ. ಎಲ್ಲರೂ ಕೂಡ ಉತ್ತಮವಾದ ಸಂಬಂಧದಿಂದ ಕೂಡಿರ್ತಾರೆ. ಯಾಕಂದರೆ ಅಲ್ಲಿ ಜನಸಂಖ್ಯೆ ಕಡಿಮೆ ಇರೋದ್ರಿಂದ ಪರಸ್ಪರ ಒಬ್ಬರಿಗೊಬ್ಬರು ಪರಿಚಿತರು, ಎಲ್ಲರೂ ಕೂಡ ಪರಿಚಿತರಾಗಿರ್ತಾರೆ. ಅಪರಿಚಿತರು ಅಂತ ಯಾರೂ ಇರುವುದಿಲ್ಲ. ಹೊಸಬರು ಮಾತ್ರ ಅಪರಿಚಿತರಿರ್ಬಹುದಷ್ಟೇ ಹೊರತು ಮತ್ತೆಲ್ಲರೂ ಕೂಡ ಪರಿಚಿತರೇ ಆಗಿರೋದ್ರಿಂದ ಅವರು ಉತ್ತಮ ಸಂಬಂಧವನ್ನು ಬೆಳೆಸಿರ್ತಾರೆ. ಒಬ್ಬರಿಗೊಬ್ಬರು ಸಹಾಯ ಮಾಡುವಂಥದ್ದು, ಪ್ರೀತಿ ವಿಶ್ವಾಸ, ಒಡನಾಟ, ಸಹಕಾರ, ಬಂಧು ಪ್ರೇಮ ಎಲ್ಲ ಕೂಡ ಅಲ್ಲಿರ್ತದೆ. ಏನಾದರೂ ಒಂದು ಫಂಕ್ಷನ್ ಇದ್ದರೆ ಒಬ್ಬರ ಮನೆಗೆ ಇನ್ನೊಬ್ಬರು ಹೋಗಿ ಎಲ್ಲ ಸಹಾಯವನ್ನು ಮಾಡುವಂಥದ್ದು, ಹಿಂದಿನ ದಿವಸವೇ ಹೋಗಿ ಅವರಿಗೆ ಬೇಕಾದಂಥ ಎಲ್ಲ ಸಹಕಾರವನ್ನು ನೀಡುವಂಥದ್ದು, ನಮಗೇನಾದರೂ ಬೇಕಾದರೆ ನಮ್ಮನ್ನು ಕರೀರಿ ಅಂತ ಹೇಳುವಂಥದ್ದು, ಈ ರೀತಿಯ ಒಂದು ಸಂಬಂಧವೊಂದು ಅಲ್ಲಿ ಏರ್ಪಟ್ಟಿರುವುದನ್ನು ಕಾಣ್ಬೋದಾಗಿದೆ. ಮೂರನೇ ಪಾಯಿಂಟ್ ಸಾಮಾಜಿಕ ಸಮೈಕ್ಯ. ಇಲ್ಲಿ ಗ್ರಾಮ ಸಮುದಾಯವು ಸಮೈಕ್ಯವಾದುದು ಎನ್ನುವುದಾದರೆ ಭಾರತೀಯ ಗ್ರಾಮವು ಅದಕ್ಕೆ ಅಪವಾದವಾಗಿಲ್ಲ. ಭಾರತದ ಗ್ರಾಮಸ್ಥರು ಸರಳ ಮತ್ತು ನಿಷ್ಕಪಟ ಜೀವನ, ಕಪಟವೇ ಇಲ್ಲದಂತಹ ಒಂದು ಜೀವನ. ಈಗ ಕೆಲವೊಮ್ಮೆ ಅಲ್ಲೊಮ್ಮೆ ಇಲ್ಲೊಮ್ಮೆ ಕಾಣ್ಬೋದು, ಆದರೂ ಕೂಡ ಅಲ್ಲಿ ಹೆಚ್ಚಾಗಿ ಸರಳ ಮತ್ತು ನಿಷ್ಕಪಟ ಜೀವನವನ್ನು ನಡೆಸುವಂಥದ್ದು. ಅಲ್ಲಿ ಜೀವನದಲ್ಲಿ ಏಕತೆ, ಐಕ್ಯತೆ ಎದ್ದು ಕಾಣಿಸುವಂಥದ್ದು. ಜನರ ಜೀವನ ಕ್ರಮಗಳಲ್ಲಿ, ಚಿಂತನೆ ಭಾವನೆಗಳಲ್ಲಿ, ಊಟ ಉಪಚಾರಗಳಲ್ಲಿ, ಆಚಾರ ವಿಚಾರಗಳಲ್ಲಿ, ಉಡುಗೆ ತೊಡುಗೆಗಳಲ್ಲಿ, ಆಲೋಚನೆ ಅಭಿಪ್ರಾಯಗಳಲ್ಲಿ, ಪ್ರತ್ಯಕ್ಷ ಕಾರ್ಯದಲ್ಲಿ, ವ್ಯವಹಾರದಲ್ಲಿ ಏಕರೂಪತೆ ಕಂಡುಬರ್ತದೆ. ಎಲ್ಲ ಕೂಡ ಒಂದೇ ರೀತಿಯಲ್ಲಿ ಮಾಡ್ತಾ ಹೋಗುವುದನ್ನು ನೀವು ಕಾಣ್ಬೋದಾಗಿದೆ. ಇನ್ನು ಅಲ್ಲಿ ಗ್ರಾಮೀಣ ಸರಳತೆಯನ್ನು ನಾವು ಕಾಣ್ಬೋದು. ಗ್ರಾಮೀಣ ಸರಳತೆ, ಭಾರತದ ಗ್ರಾಮೀಣ ಜನರು ಸರಳರು, ಮುಗ್ಧರು, ಅಮಾಯಕರು, ಕಪಟತೆ, ಆಡಂಬರತೆ ವರ್ತನೆ ಅವರಿಗೆ ತಿಳಿಯದು. ದುಂದುವೆಚ್ಚ, ಆಡಂಬರದ ಪ್ರದರ್ಶನ, ಅತಿಯಾದ ಅಲಂಕಾರ, ಐಷಾರಾಮದ ಜೀವನ ಯಾವುದು ಕೂಡ ಇಲ್ಲದೆ ಉತ್ತಮ ಸರಳ ಜೀವನದಿಂದ ಕೂಡಿರ್ತಾರೆ. ಇವಾಗ ನೋಡಿದರೆ ನೀವು ಅವರು ತುಂಬಾ ಮುಂದುವರೆದಿದ್ದಾರೆ. ಎಲ್ಲ ಕೂಡ ಅವರಿಗೂ ಕೂಡ ಸಿಗ್ತಾ ಇದೆ, ಎಲ್ಲ ಅವಕಾಶಗಳು ಕೂಡ ಸಿಗ್ತಾ ಇದೆ. ಹಾಗೆಯೇ ಮೊದಲಿನ ರೀತಿಯಲ್ಲಿ ಸ್ವಲ್ಪ ಬದಲಾವಣೆಯನ್ನು ಕೂಡ ನೀವೀಗ ನೋಡ್ತಾ ಇರ್ಬೋದು. ಇನ್ನು ನಾಲ್ಕನೇ ಪಾಯಿಂಟ್ಗೆ ಬಂದರೆ ಅನೌಪಚಾರಿಕ ನಿಯಂತ್ರಣ. ಏನಿದು ಅನೌಪಚಾರಿಕ ನಿಯಂತ್ರಣ? ಭಾರತದ ಗ್ರಾಮಸ್ಥರು ಸಮುದಾಯದ ನೀತಿ ನಿಯಮಗಳಿಗೆ ಗೌರವ ಮನ್ನಣೆ ನೀಡುವರು. ಅವರು ಎಲ್ಲ ರೀತಿಯ ನೀತಿ ನಿಯಮ, ಯಾವುದೇ ಒಂದು ಸಂಪ್ರದಾಯ ಇರ್ಬೋದು, ಯಾವುದೇ ಒಂದು ನೀತಿ ನಿಯಮ ಇರ್ಬೋದು, ಅದಕ್ಕೆಲ್ಲ ಕೂಡ ಅವರು ಗೌರವ ಮನ್ನಣೆಯನ್ನು ನೀಡ್ತಾರೆ. ಯಾವುದನ್ನು ಕೂಡ ಅದು ಯಾಕೆ ಮಾಡಬೇಕು, ಅದೇನು ಕಾರಣ ಎಂಬುದನ್ನು ಅವರು ಪ್ರಶ್ನಿಸೋದಿಲ್ಲ. ಮುಸ್ಲಿಂ ಆಳ್ವಿಕೆ ಹಾಗೂ ಬ್ರಿಟಿಷ್ ಆಳ್ವಿಕೆಯಲ್ಲಿ ಗ್ರಾಮ ಸಮುದಾಯದ ನಿಯಂತ್ರಣ ಶಕ್ತಿಯ ಮೇಲೆ ಮಾರಕ ಹೊಡೆತ ಬಿದ್ದುದರಿಂದ ಪರಿಸ್ಥಿತಿ ಸ್ವಲ್ಪ ಬದಲಾಯಿತು. ಅದಾದರೂ ಕೂಡ ಜನರು ಸಂಪ್ರದಾಯ ಶರಣರು. ರೂಢಿ ಸಂಪ್ರದಾಯಗಳು, ರೀತಿ ನೀತಿ ನಿಯಮ ಮೌಲ್ಯಗಳನ್ನು, ಧಾರ್ಮಿಕ ನಂಬುಗೆಗಳನ್ನು, ಆಚರಣೆ ಇವುಗಳಿಗೆ ತಲೆಬಾಗಿ ಜೀವನ ನಡೆಸುವ ಪ್ರವೃತ್ತಿಯು ಈ ಗ್ರಾಮ ಸಮುದಾಯದ ಜನರಿಗೆ. ಜನರ ಬಾಯಿಗೆ ಬೀಳಬಾರದು ಎನ್ನುವ ನೈತಿಕ ಭಯ ಅವರಲ್ಲಿದೆ. ಅಂದರೆ ನಾವು ಈ ರೀತಿಯಾಗಿ ಮಾಡಿದರೆ ಏನಾಗ್ತದೆ, ಜನರ ಬಾಯಿಗೆ ಸಿಗ್ತೇವೆ ಎನ್ನುವಂಥ ಒಂದು ಭಯ ಅವರಲ್ಲಿ ಸದಾ ಇರ್ತದೆ. ಸಾಮಾಜಿಕ ನಿಯಂತ್ರಣದ ಕಾರ್ಯ ಸುಲಲಿತವಾಗಿ ಸಾಗುತ್ತದೆ. ಇತ್ತೀಚಿನ ವರ್ಷಗಳಲ್ಲಿ ಮಾತ್ರ ಆಸ್ತಿ, ಜಮೀನು, ಜಾತೀಯತೆ, ಪಕ್ಷ ರಾಜಕಾರಣ ಮತ್ತಿತರ ಕಾರಣಗಳಿಗಾಗಿ ಗ್ರಾಮಸ್ಥರ ನಡುವೆ ಆಗಾಗ ಸಂಘರ್ಷ ಕೂಡ ಈಗ ಇತ್ತೀಚಿನ ದಿನಗಳಲ್ಲಿ ನಡೆಯುವುದನ್ನು ಕಾಣ್ಬೋದಾಗಿದೆ. ಇನ್ನು ಐದನೇ ಪಾಯಿಂಟ್ಸ್ ನೋಡಿದರೆ ಅವಿಭಕ್ತ ಕುಟುಂಬಗಳ ಪ್ರಾಧಾನ್ಯತೆ. ಅವಿಭಕ್ತ ಕುಟುಂಬಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡ್ತಾ ಇದ್ದಾರೆ. ಅವಿಭಕ್ತ ಕುಟುಂಬ ಅಂದರೆ ಏನು? ವಿಭಕ್ತ ಕುಟುಂಬ ಅಂದರೆ ಅಪ್ಪ, ಅಮ್ಮ, ಮಕ್ಕಳು, ತಂದೆ ತಾಯಿ ಮಕ್ಕಳನ್ನು ಹೊಂದಿರುವುದು ವಿಭಕ್ತಿ ಕುಟುಂಬ. ಅವಿಭಕ್ತ ಕುಟುಂಬ ಅಂತ ನೋಡಿದಾಗ ನೀವು ಅಲ್ಲಿ ದೊಡ್ಡದಾದ ಕುಟುಂಬ ಇರ್ತದೆ. ಇಲ್ಲಿ ತಂದೆ ತಾಯಿ ಮಕ್ಕಳು, ಚಿಕ್ಕಪ್ಪ ಚಿಕ್ಕಪ್ಪನ ಹೆಂಡತಿ ಮಕ್ಕಳು, ದೊಡ್ಡಪ್ಪ ದೊಡ್ಡಪ್ಪನ ಹೆಂಡತಿ ಮಕ್ಕಳು, ಈ ರೀತಿಯಾಗಿ ತುಂಬ ಜನರನ್ನು ಕೂಡಿರುವಂತಹ ಒಂದು ಕುಟುಂಬ ಆಗಿರುತ್ತದೆ. ಇಲ್ಲಿ ನೋವು ನಲಿವು, ಕೆಲಸ ಕಾರ್ಯ, ವ್ಯಾಪಾರ ವ್ಯವಹಾರ ಎಲ್ಲವುಗಳಲ್ಲಿ ಕೂಡ ಕುಟುಂಬದ ಪಾತ್ರ ಹಿರಿದು ಅಂತ ಹೇಳ್ತಾರೆ. ಇಲ್ಲಿ ವ್ಯಕ್ತಿಗಿಂತ ಕುಟುಂಬವೇ ಮುಖ್ಯ ಎಂದು ಅವರು ನಂಬಿದ್ದಾರೆ.
ಆಸ್ತಿ ಸಂಪತ್ತು ಇವು ಎಲ್ಲ ಕುಟುಂಬದ ಎಲ್ಲ ಜನರಿಗೂ ಕೂಡ ಸಂಬಂಧಪಟ್ಟವಂಥದ್ದು. ಕುಟುಂಬದೊಳಗಿನ ಶ್ರಮ ವಿಭಜನೆ. ಭಾರತದ ಗ್ರಾಮೀಣ ಪರಿಸರದಲ್ಲಿ ಕೃಷಿ ಕಾರ್ಯಗಳಿಗೆ ಹೆಚ್ಚಿನ ಜನಬಲ ಬೇಕಾಗುವುದರಿಂದ ಹೆಚ್ಚಿನ ಸದಸ್ಯರುಗಳನ್ನು ಹೊಂದಿರುವ ಅವಿಭಕ್ತ ಕುಟುಂಬಗಳು ಬಹಳ ಸಹಜವಾಗಿ ಎಂಬಂತೆ ಬೆಳೆದು ಬಂದಿವೆ. ಕುಟುಂಬದ ಕೆಲಸ ಕಾರ್ಯಗಳನ್ನು ಸ್ತ್ರೀಯರು, ಪುರುಷರು, ಮಕ್ಕಳು, ಹಿರಿಯರು ಶ್ರಮ ವಿಭಜನೆಯ ಹಾಗೂ ಲಿಂಗ ಭೇದದ ನೆಲೆಯಲ್ಲಿ ಹಂಚಿಕೊಂಡು ಮಾಡುವರು. ಮನೆಯ ಹೊರಗಿನ ಮುಖ್ಯವಾಗಿ ಕೃಷಿ ಕಾರ್ಯಗಳನ್ನು ಹಾಗೂ ವ್ಯವಹಾರಗಳನ್ನು ಪುರುಷರು ನೋಡಿಕೊಳ್ಳುತ್ತಾದರೆ ಮನೆಯೊಳಗಿನ ಗೃಹ ಕೃತ್ಯಗಳನ್ನು, ಮಕ್ಕಳ ಲಾಲನೆ ಪಾಲನೆಯ ಕೆಲಸವನ್ನು ಹೆಂಗಸರೇ ನೋಡಿಕೊಳ್ಳುತ್ತಾರೆ. ಮಕ್ಕಳು ತಾಯಂದಿರಿಗೆ ಹಾಗೂ ಗಂಡು ಮಕ್ಕಳು ತಂದೆಯವರಿಗೆ ಅವರವರ ಕೆಲಸಗಳಲ್ಲಿ ನೆರವಾಗುವುದು ಸಾಮಾನ್ಯವಾಗಿರ್ತದೆ. ಇನ್ನು ಆರನೇ ಪಾಯಿಂಟ್ಸ್ ನೋಡಿದರೆ ಗ್ರಾಮೀಣ ಸ್ತ್ರೀಯರ ಸ್ಥಾನಮಾನ ಯಾವ ರೀತಿ ಇದೆ? ಗ್ರಾಮೀಣ ಸ್ತ್ರೀಯರ ಸ್ಥಾನಮಾನ, ಸ್ತ್ರೀಯರ ಬಗ್ಗೆ ಹೇಳುವುದಾದರೆ ಅವರಿಗೆ ಪ್ರತ್ಯೇಕ ಅಸ್ತಿತ್ವವಿದೆ ಎಂದೇ ಅನಿಸುವುದಿಲ್ಲ. ಅವರು ಪುರುಷರ ಜೀವನದ ಒಂದು ಭಾಗದಂತೆಯೇ ಕೆಲಸ ಮಾಡ್ತಾರೆ. ಪುರುಷರಿಗೆ ಅಧೀನರಾಗಿ ವಿಧೇಯರಾಗಿ ಇರ್ತಾರೆ. ಅವರು ತಮ್ಮ ಮನೆಯ ಕೆಲಸಗಳನ್ನು ಮಾಡಿಕೊಂಡು ಪುರುಷರಿಗೆ ಬೇಕಾದ ಆಹಾರಗಳನ್ನೆಲ್ಲ ನೀಡ್ತಾ ಅವರು ಹೊಲ ಗದ್ದೆಗಳಲ್ಲಿ ದುಡಿಯುವಂತಹ ಪುರುಷರೊಂದಿಗೆ ಸೇರಿ ಕೃಷಿ ಕಾರ್ಯಗಳಲ್ಲಿ ಕೂಡ ಭಾಗಿಯಾಗ್ತಾರೆ. ಆರ್ಥಿಕವಾಗಿ ಕೆಳವರ್ಗದಲ್ಲಿರುವ ಕೃಷಿ ಕುಟುಂಬಗಳಿಗೆ ಸೇರಿದ ಸ್ತ್ರೀಯರಿಗಂತೂ ಕೃಷಿ ಕಾರ್ಯಗಳು ಅವರ ದೈನಂದಿನ ಕಾರ್ಯಗಳಾಗಿಯೇ ಇರುತ್ತದೆ. ಮಕ್ಕಳನ್ನು ನೋಡಿಕೊಳ್ಳುವುದರ ಜೊತೆಗೆ ದನಕರು, ಎಮ್ಮೆ, ಎತ್ತು, ಕುರಿ, ಕೋಣ, ಕೋಳಿ ಮುಂತಾದ ಸಾಕುವ ಕೆಲಸ ಕೂಡ ಸ್ತ್ರೀಯರು ನಿಭಾಯಿಸುತ್ತಾರೆ. ಕುಟುಂಬವಿಲ್ಲದೆ ಬದುಕಲಾರದ ಸ್ತ್ರೀಯರ ಸ್ಥಿತಿ ಇದೆ ಎಲ್ಲಿ? ಗ್ರಾಮೀಣ ಸಮುದಾಯದಲ್ಲಿ. ಗ್ರಾಮೀಣ ಸ್ತ್ರೀಯರಿಗೆ ಕುಟುಂಬವು ತೀರಾ ಅಗತ್ಯವಾಗಿರುವ ಸಂಸ್ಥೆ. ಕುಟುಂಬದ ಹೊರತಾಗಿ ಅವರು ಜೀವಿಸುವುದೇ ಆಗುವುದಿಲ್ಲ ಅವರಿಗೆ. ಆದ್ದರಿಂದ ತಮ್ಮ ಕೌಟುಂಬಿಕ ಜೀವನ ಸುಲಲಿತವಾಗಿ ಸಾಗಲು ಯಾವುದೇ ಬಗೆಯ ಒಪ್ಪಂದಕ್ಕೂ ಕೂಡ ಅವರು ಅವರ ಯಾವ ಒಪ್ಪಂದ ಇರ್ಬೋದು ಅಥವಾ ಯಾವುದೇ ರೀತಿಯ ಹೊಂದಾಣಿಕೆ ಎಲ್ಲದಕ್ಕೂ ಕೂಡ ಅವರು ಸಿದ್ಧವಾಗಿಯೇ ಇರ್ತಾರೆ. ಸ್ತ್ರೀಯರ ಶೋಷಣೆ ಎನ್ನುವಷ್ಟರ ಮಟ್ಟಿಗೆ ಅವರು ಪುರುಷರಿಗೆ ಅಧೀನರಾಗಿ ನಡೆಯುತ್ತಾರೆ. ಅದರಲ್ಲಿಯೇ ಅವರಿಗೆ ತೃಪ್ತಿ ಸಿಗ್ತದೆ. ಭಾರತೀಯ ಗ್ರಾಮೀಣ ಸ್ತ್ರೀಯರು ಮುಗ್ಧತೆ ಹಾಗೂ ಅಮಾಯಕತೆಯ ಪ್ರತಿಮೂರ್ತಿಗಳಿದ್ದಂತೆ. ಸುಖವನ್ನು ಅರಸಿಕೊಂಡು ಹೋಗುವುದಕ್ಕಿಂತ ಇದ್ದುದರಲ್ಲೇ ತೃಪ್ತಿ ಪಡುವ ಜಾಯಮಾನ ಅವರದಾಗಿರ್ತದೆ. ಅವರು ತುಂಬ ಭಾವಜೀವಿಗಳಾಗಿರುವುದರಿಂದ ತಮ್ಮ ಗಂಡಂದಿರು, ಮಕ್ಕಳು, ಕುಟುಂಬದವರೊಂದಿಗೆ ಭಾವನಾತ್ಮಕ ಸಂಬಂಧವನ್ನು ಹೊಂದಿರ್ತಾರೆ. ಗಂಡ ಹೆಂಡತಿಯರ ವಿರಸ, ವಿಚ್ಛೇದನೆ, ಪರಸ್ಪರ ಪರಿತ್ಯಜನೆಯು ಭಾರತದ ಗ್ರಾಮೀಣ ಪರಿಸರವನ್ನು ಅಷ್ಟಾಗಿ ಕಾಡುತ್ತಿಲ್ಲ. ಏಳನೇ ಪಾಯಿಂಟ್ಸ್ ನೋಡಿದರೆ ವೃತ್ತಿಯು ಕೃಷಿಯ ಪ್ರಾಧಾನ್ಯತೆಯನ್ನು ಕೊಡುವಂಥದ್ದು. ಭಾರತ ವ್ಯವಸಾಯ ಪ್ರಧಾನ ದೇಶ ಅಂತ ನಾವು ಎಲ್ಲರಿಗೂ ಗೊತ್ತಿದೆ. ನಮ್ಮ ರಾಷ್ಟ್ರೀಯ ಆದಾಯದಲ್ಲಿ ಕೃಷಿ ವಲಯದಿಂದಲೇ ಬರ್ತದೆ.
ಹಳ್ಳಿಗಳಲ್ಲಿರುವ ಜನರು ಎಲ್ಲರೂ ಒಂದಲ್ಲ ಒಂದು ರೀತಿಯ ಕೃಷಿಯನ್ನು ಅವಲಂಬಿಸಿ ಜೀವಿಸುವರು. ದೇಶದ ಜನಸಂಖ್ಯೆ ಸುಮಾರು 60ರಿಂದ 65ರಷ್ಟು ಮಂದಿ ಇಂದಿಗೂ ಕೂಡ ಕೃಷಿಯನ್ನೇ ನೆಚ್ಚಿಕೊಂಡಿದ್ದಾರೆ. ಗೃಹ ಕೈಗಾರಿಕಾ ಮತ್ತು ಕರಕುಶಲ ಕಲೆಗಳು ನಗರಗಳಲ್ಲಿ ಪರಿಸರದಲ್ಲಿ ಕಾಣುವ ವಿಶೇಷ ಪರಿಣಿತಿಗಳು ಹಾಗೂ ಕ್ರಮಬದ್ಧವಾದ ಶ್ರಮ ವಿಭಜನೆ ಹಳ್ಳಿಯಲ್ಲಿ ಕಾಣಿಸದು. ಗೃಹ ಕೈಗಾರಿಕಾ ಕೃಷಿ ಕಲೆಗಳೆಲ್ಲ ಕೂಡ ಕೃಷಿ ಕಾರ್ಯಗಳು, ಬುಟ್ಟಿ ಹೆಣೆಯೋದಿರ್ಬೋದು, ಚಾಪೆ ತಯಾರಿಸೋದಿರ್ಬೋದು, ನೂಲು ನೇಯುವುದು, ಕಮ್ಮಾರಿಕೆ, ಈ ರೀತಿಯಾಗಿ ಅನೇಕ ವೃತ್ತಿಗಳನ್ನು ನಾವು ಗ್ರಾಮ ಸಮುದಾಯದಲ್ಲಿ ಕಾಣ್ಬೋದಾಗಿದೆ. ಇನ್ನು ಎಂಟನೇ ಪಾಯಿಂಟ್ಸ್ಗೆ ಬಂದರೆ ನೆರೆಹೊರೆಯ ಪ್ರಭಾವ. ನೆರೆಹೊರೆಯ ಪ್ರಭಾವ. ನೆರೆಹೊರೆ ಅಂದರೆ ಸಮುದಾಯದ ಎಲ್ಲ ಲಕ್ಷಣಗಳನ್ನು ಹೊಂದಿರುವಂತಹ ಚಿಕ್ಕ ಒಂದು ಸಮೂಹ. ಅದನ್ನು ಸೂಕ್ಷ್ಮ ಸಮುದಾಯ ಎಂದು ಕರೆಯುವರು. ಗ್ರಾಮಗಳಲ್ಲಿ, ನಗರಗಳಲ್ಲಿ ನೆರೆಹೊರೆ ಎಂಬುದಿರುತ್ತದೆ. ಆದರೆ ಎರಡು ಪರಿಸರಗಳಲ್ಲಿ ಅವರ ಪಾತ್ರ ಹಾಗೂ ಸ್ವರೂಪ ಬೇರೆ ಬೇರೆಯಾಗಿರುತ್ತದೆ. ಕಡಿಮೆ ಜನಸಂಖ್ಯೆ ಇರುವ ಭಾರತದ ಹಳ್ಳಿಗಳಲ್ಲಿ, ಅಂದರೆ ಚದುರಿರುವ ಕೆಲವೇ ಕೆಲವು ಕುಟುಂಬಗಳಿರುವ ಗ್ರಾಮಗಳಲ್ಲಿ ನೆರೆಹೊರೆಯು ಬಹಳ ಮುಖ್ಯ ಪಾತ್ರ ವಹಿಸುತ್ತದೆ. ನೆರೆಹೊರೆಯ ಜನರು ಜೀವನದ ನೋವು ನಲಿವುಗಳನ್ನು, ಸಂತೋಷ ಸಂಭ್ರಮಗಳನ್ನು ಪರಸ್ಪರ ಹಂಚಿಕೊಂಡು ಒಡನಾಟಗಳಿಂದ ಜೀವಿಸುವರು. ಇಲ್ಲಿ ನೆರೆಹೊರೆಯವರು ಅಂದರೆ ನಮ್ಮ ಪಕ್ಕದ ಮನೆಯವರು ಅಂತ ನಾವು ಹೇಳ್ತಲ್ಲ, ಅದೇ ಪಕ್ಕದ ಮನೆಯವರನ್ನು ಅವರು ಹೆಚ್ಚು ಅವಲಂಬಿಸಿರ್ತಾರೆ. ಪರಸ್ಪರ ಪ್ರೀತಿ ಹಂಚಿಕೊಳ್ಳುವಂಥದ್ದು, ಪರಸ್ಪರ ಆಹಾರಗಳನ್ನು ಹಂಚಿಕೊಳ್ಳುವುದಿರ್ಬೋದು, ಸಂತೋಷ ಸಂಭ್ರಮಗಳನ್ನು ಒಟ್ಟಿಗೆ ಅವರು ಹೆಚ್ಚಾಗಿ ಇರುವಂಥವರಾಗಿರ್ತಾರೆ. ಒಂಬತ್ತನೇ ಪಾಯಿಂಟ್ಸ್, ಧರ್ಮದ ಮೇಲಿನ ಶ್ರದ್ಧೆ. ಗ್ರಾಮೀಣ ಭಾಗದಲ್ಲಿ ನೀವು ನೋಡಿರ್ಬೋದು, ಅವರು ತುಂಬಾ ಧರ್ಮದ ಮೇಲೆ ಶ್ರದ್ಧೆಯನ್ನು ಹೊಂದಿರ್ತಾರೆ. ಭಾರತ ಗ್ರಾಮೀಣಂತೆ ಅವರು ಬೇರೆ ಬೇರೆ ಕ್ಷೇತ್ರದಲ್ಲಿ ದೇವರು ಮತ್ತು ದೈವಿಕ ಶಕ್ತಿಯಲ್ಲಿ ಅವರಿಗೆ ಆಳವಾದ ಶ್ರದ್ಧೆ, ನಂಬಿಕೆ ಇದೆ. ಅದರ ಜೊತೆಗೆ ಭಯ ಭಕ್ತಿ ಕೂಡ ಇದೆ. ಉತ್ತಮ ಫಸಲು ಬಂದಾಗ ಹಾಗೆಯೇ ಫಸಲು ಬಾರದೇ ಹೋದಾಗ ತಮ್ಮ ದೇವತೆಗಳಿಗೆ ಹರಕೆ ಹೊತ್ತು ತಮ್ಮ ವ್ಯವಸಾಯದ ಕಾಯಕ ನಡೆಸುವುದು ಅವರ ಅಭ್ಯಾಸವೇ ಆಗಿದೆ. ಪ್ರತಿಯೊಂದು ಗ್ರಾಮವೂ ಸಾಮಾನ್ಯವಾಗಿ ತನ್ನದೇ ಆದ ಗ್ರಾಮ ದೇವತೆಗಳು, ದೇವರ ಗುಡಿಯನ್ನು ಹೊಂದಿದ್ದು ಗ್ರಾಮದ ಜನರೆಲ್ಲ ಶ್ರದ್ಧೆಯಿಂದ ಆಚರಣೆಯನ್ನು ಮಾಡ್ತಾರೆ. ಇಲ್ಲಿ ವರ್ಷಕ್ಕೊಮ್ಮೆ ಆದರೂ ಹರಕೆ, ಉತ್ಸವ, ಜಾತ್ರೆ, ಕೋಲ ಒಂದು ಬಗೆಯ ಧಾರ್ಮಿಕ ಉತ್ಸವ ಆಗಿರುತ್ತದೆ ಕೋಲ ಎಂಬುದು. ಅದು ಕೂಡ ಅದರ ಕ್ರಮ ಪ್ರಕಾರ ವರ್ಷಕ್ಕೆ ಒಂದು ಬಾರಿಯಾದರೂ ನಡೀತದೆ. 10ನೇ ಪಾಯಿಂಟ್ಸನ್ನು ನೋಡಿದರೆ ಸಾಂಪ್ರದಾಯಿಕ ದೃಷ್ಟಿಕೋನ. ಸಾಂಪ್ರದಾಯಿಕ ದೃಷ್ಟಿಕೋನ ಮತ್ತು ಸಾಮಾಜಿಕ ಚಲನೆ ಇಲ್ಲದಿರುವಿಕೆ. ಭಾರತೀಯ ಗ್ರಾಮೀಣ ಜನತೆಯ ಸಾಂಪ್ರದಾಯಿಕತೆಯನ್ನು ತನ್ನ ಜೀವನದ ತತ್ವ ಎಂಬಂತೆ ಸ್ವೀಕರಿಸಿದೆ. ರೂಢಿ ಸಂಪ್ರದಾಯಗಳಿಗೆ, ಕಟ್ಟುಕಳೆಗಳಿಗೆ, ಜಾತಿಯ ಧರ್ಮದ ನಿಯಮಗಳಿಗೆ ಚಾಚೂ ತಪ್ಪದಂತೆ ನಡೆದುಕೊಂಡು ಬರುವುದು ಅವರಿಗೆ ಅಭ್ಯಾಸವಾಗಿದೆ. ಅವರು ತಮ್ಮ ಜಾತಿಯಲ್ಲಿ ಅಥವಾ ತಮ್ಮ ಧರ್ಮದಲ್ಲಿ ಏನೆಲ್ಲ ಒಂದು ಕಟ್ಟುಪಾಡಿದೆ ಅದನ್ನು ಅವರು ಚಾಚು ತಪ್ಪದೆ ನಿಭಾಯಿಸ್ಕೊಂಡು ಹೋಗ್ತಾರೆ. ಅದು ಮೊದಲಿಂದ ಯಾವ ರೀತಿ ಬಂದಿರ್ತದೆ ಅದೇ ರೀತಿಯಲ್ಲಿ ಅವರು ಅದೇ ರೀತಿ ಕಟ್ಟುಕಳೆಗಳನ್ನೆಲ್ಲ, ರೂಢಿ ಸಂಪ್ರದಾಯಗಳನ್ನೆಲ್ಲ ಆಚರಿಸಿಕೊಂಡೇ ಬರ್ತಾರೆ. ಅದರಲ್ಲಿ ಯಾವುದೇ ರೀತಿ ಅವರು ಬದಲಾವಣೆ ಮಾಡುವುದಿಲ್ಲ. ಒಂದು ವೇಳೆ ಅವರು ಅವರ ಸಂಪ್ರದಾಯ, ಅವರ ರೀತಿ ನೀತಿಗಳೇ ಬದಲಾವಣೆ ಮಾಡಿದರೆ ಅದರಿಂದಾಗಿ ನಮಗೆ ಒಳ್ಳೆಯದಾಗುವುದಿಲ್ಲ, ಅದರಿಂದಾಗಿ ಕಷ್ಟ ಬರ್ತದೆ ಎಂಬುದು ಅವರ ನಂಬಿಕೆ. ಆದ್ದರಿಂದ ಅವರು ತಲೆತಲಾಂತರದಿಂದ ಬಂದಿರುವಂತಹ ಎಲ್ಲ ಒಂದು ಸಂಪ್ರದಾಯಗಳನ್ನು, ಕಟ್ಟುಪಾಡುಗಳನ್ನು, ಕಟ್ಟುಕಳೆಗಳನ್ನು ಮತ್ತು ಚಾಚೂ ತಪ್ಪದೆ ಅವರು ಪಾಲಿಸ್ತಾರೆ. ಇನ್ನು ಭಾರತದ ಗ್ರಾಮಗಳು ಮತ್ತು ಸ್ವಯಂ ಪರಿಪೂರ್ಣತೆ. ಭಾರತದ ಗ್ರಾಮಗಳು ಸ್ವಯಂ ಪರಿಪೂರ್ಣತೆಯನ್ನು ಹೊಂದಿದ ಪುಟ್ಟ ಗಣರಾಜ್ಯಗಳಂತಿದೆ ಎಂದು ಬ್ರಿಟಿಷ್ ಆಡಳಿತಗಾರ ಚಾರ್ಲ್ಸ್ ಮೆಟ್ಕಾಫ್ ಎಂಬಾತ ಹೇಳಿದ್ದಾನೆ. ಸೀಮಿತ ಬೇಡಿಕೆಗಳನ್ನು ಹೊಂದಿದ್ದ ಗ್ರಾಮಗಳು ಬಹುಕಾಲದವರೆಗೆ ಬಹಳಷ್ಟು ಮಟ್ಟಿಗೆ ಸ್ವಯಂ ಪರಿಪೂರ್ಣವಾಗಿದ್ದುದು ಅನನ್ಯತ ವೃತ್ತಿಗಳಲ್ಲಿ ತೊಡಗಿದ್ದ ವಿವಿಧ ಜಾತಿಗಳ ನಡುವಿನ ಲಂಬಾಂತರ ಐಕಮತ್ಯವು ಮತ್ತು ಜಾತಿ ಜಾತಿಗಳ ನಡುವಿನ ಪರಸ್ಪರಾವಲಂಬನೆಯನ್ನು ಅನಿವಾರ್ಯವಾಗಿಸಿದ್ದ ಜಮಾನಿ ವ್ಯವಸ್ಥೆಯು ಗ್ರಾಮ ಸ್ವಯಂ ಪರಿಪೂರ್ಣತೆಗೆ ಪೂರಕವಾಗಿದೆ ಇದ್ದು, ಶತಮಾನಗಳ ಪರ್ಯಂತ ನಡೆದು ಬಂದಂತಹ ಗ್ರಾಮ ಸ್ವಯಂ ಪರಿಪೂರ್ಣತೆಗೆ ಮುಸ್ಲಿಂ ಹಾಗೂ ಬ್ರಿಟಿಷ್ ಆಳ್ವಿಕೆಯ ಅವಧಿಯಲ್ಲಿ ಮಾರಕ ಹೊಡೆತ ಬಿದ್ದುದರಿಂದ ಗ್ರಾಮಸ್ಥರ ಬಾಹ್ಯ ಅವಲಂಬನೆ ಹೆಚ್ಚುತ್ತಾ ಹೋಯಿತು ಎಂಬುದು ಒಂದು ಅಭಿಪ್ರಾಯ ಕೂಡ ಆಗಿದೆ. ಇನ್ನು ಕೊನೆಯದಾದ ಮತ್ತು 12ನೇ ಪಾಯಿಂಟ್ ಏನಂದರೆ, ವ್ಯಾಪಕವಾಗಿ ಪಸರಿಸಿರುವ ಜಾತಿ ವ್ಯವಸ್ಥೆ. ಭಾರತದ ಗ್ರಾಮ ಜೀವನವು ಜಾತಿ ವ್ಯವಸ್ಥೆಯೊಂದಿಗೆ ಹಾಸುಹೊಕ್ಕಾಗಿ ಸೇರಿದೆ. ಜಾತಿಗಳಿಲ್ಲದ ಹಳ್ಳಿಗಳೇ ಇಲ್ಲ ಎಂದರೂ ಸಲ್ಲುವುದು. ಎಲ್ಲ ಜಾತಿಯಿಂದಲೇ ಅಲ್ಲಿ ಇರುವಂಥದ್ದು. ಜಾತಿ ಜಾತಿಗಳ ನಡುವೆ ಅಂತರವಿರಬಹುದಾದರೂ ಕೂಡ ಗ್ರಾಮ ಜೀವನದ ಅನಿವಾರ್ಯತೆಗಳು ಜಾತಿಗಳನ್ನು ಪರಸ್ಪರ ಹತ್ತಿರ ತಂದಿದ್ದು ಅವುಗಳ ಪರಸ್ಪರಾವಲಂಬನೆ ಕಾರಣವಾಗಿದೆ. ಅಂತಹ ಪರಸ್ಪರಾವಲಂಬನೆಯು ಎದ್ದು ಕಾಣುವುದು ಜಜಮಾನಿ ವ್ಯವಸ್ಥೆ. ಜಜಮಾನಿ ವ್ಯವಸ್ಥೆ ಅಂದರೆ ಜಾತಿ ಜಾತಿ ಇದ್ದರೂ ಕೂಡ ಪರಸ್ಪರ ಅವಲಂಬನೆಯನ್ನು ಹೊಂದಿರುವಂಥದ್ದು. ಪ್ರತಿಯೊಂದು ಗ್ರಾಮದಲ್ಲಿಯೂ ಸಮಸ್ತ ಗ್ರಾಮೀಣ ಜೀವನವನ್ನು ನಿಯಂತ್ರಿಸುವ ಗ್ರಾಮ ಪಂಚಾಯಿತಿಗಳಿದ್ದಂತೆ ಪ್ರತಿಯೊಂದು ಜಾತಿ ಸಮೂಹವು ತನ್ನದೇ ಆದ ಜಾತಿ ಪಂಚಾಯಿತಿಯನ್ನು ಹೊಂದಿರುವುದು. ಈ ಇಬ್ಬಗೆಯ ಪಂಚಾಯತ್ ವ್ಯವಸ್ಥೆ ಗ್ರಾಮ ಜೀವನದ ನಿಯಂತ್ರಕ ಶಕ್ತಿ ಇದ್ದಂತೆ. ಜಾತಿಗೆ ಅಂಟಿಕೊಂಡಂತಹ ಜಾತೀಯತೆಯೂ ಇದೆ. ಅತಿಯಾದ ಜಾತಿ ಪ್ರಜ್ಞೆಯಿಂದ ಜಾತಿ ತಾರತಮ್ಯ ಉಂಟಾಗಿದ್ದು ಈ ಕಾರಣದಿಂದಲೇ. ಡಾಕ್ಟರ್ ಅಂಬೇಡ್ಕರ್ ಗ್ರಾಮಗಳನ್ನು ಜಾತೀಯತೆಯ ಬಿಲಗಳೆಂದು ಕರೆದಿದ್ದರು. ಅಂಬೇಡ್ಕರ್ ಏನು ಹೇಳಿದರು? ಜಾತೀಯತೆಯ ಬಿಲ ಯಾವುದು? ಈ ಗ್ರಾಮ ಅಂತ ಅವರು ಹೇಳಿದರು.
ಇತ್ತೀಚೆಗಿನ ಶೈಕ್ಷಣಿಕ ಹಾಗೂ ರಾಜಕೀಯ ಜಾಗೃತಿ ಮೂಡತೊಡಗಿದ್ದು ಗ್ರಾಮೀಣ ಪರಿಸರದಲ್ಲಿ ಜಾತಿಯ ಹಿಡಿತ ಸಡಿಲವಾಗತೊಡಗಿದೆ. ಆದಾಗ್ಯೂ ಕೂಡ ಗ್ರಾಮೀಣ ಜನತೆ ಜಾತಿಗಳ ಹಿಡಿತದಿಂದ ಪೂರ್ಣವಾಗಿ ತಪ್ಪಿಸಿಕೊಳ್ಳಬಹುದಾದ ಯಾವುದೇ ಸಾಧ್ಯತೆಯಂತೂ ಪ್ರಸ್ತುತ ಈ ಗ್ರಾಮೀಣ ಪರಿಸರದಲ್ಲಿಲ್ಲ. ನಾನು ಮುಂದಿನ ತರಗತಿಯಲ್ಲಿ ನಿಮಗೆ ಗ್ರಾಮದ ನಮೂನೆಗಳು, ಯಾವ ಯಾವ ಗ್ರಾಮ ಇದೆ, ಅದರಲ್ಲಿ ಬೇರೆ ಬೇರೆ ವರ್ಗೀಕರಣವನ್ನು ಮಾಡಿದ್ದಾರೆ, ಅದರ ಪ್ರಕಾರಗಳು, ಗ್ರಾಮದ ಪ್ರಕಾರಗಳನ್ನು ನಾನು ನಿಮಗೆ ತಿಳಿಸಿ ಕೊಡ್ತೇನೆ. ಇದರಲ್ಲಿ ಒಟ್ಟು 12 ಪಾಯಿಂಟ್ಸನ್ನು ನೀವು ಕಾಣ್ಬೋದು. ನೀವು ಪಾಯಿಂಟ್ಸನ್ನೆಲ್ಲ ಒಂದು ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಂಡು ಓದ್ಕೊಳ್ಳಿ, ನಿಮಗೆ ಸುಲಭವಾಗಿ ಬರ್ಬೋದು. ಅನೇಕ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಈ ಪ್ರಶ್ನೆ ಗ್ರಾಮದ ಗುಣಲಕ್ಷಣಗಳನ್ನು ತಿಳಿಸಿ, ಗ್ರಾಮ ಸಮುದಾಯದ ಗುಣಲಕ್ಷಣಗಳನ್ನು ವಿವರಿಸಿ ಅಂತ ಬಂದಿರೋದನ್ನು ನೀವು ನೋಡಿರ್ಬೋದು. ಅದರಿಂದ ಪಾಯಿಂಟ್ಸನ್ನು ಬರ್ಕೊಳ್ಳಿ, ಸುಲಭವಾಗಿರುವಂಥ ಪಾಯಿಂಟ್ಸ್ ಇದೆ. ಹಾಗೆ ಅರ್ಥ ಮಾಡಿಕೊಂಡು ಪಾಯಿಂಟ್ಸನ್ನು ಅರ್ಥ ಮಾಡಿಕೊಂಡ್ರೆ ನೀವು ಸುಲಭದಲ್ಲಿ ವಿವರಣೆಯನ್ನು ಬರೀತಾ ಹೋಗ್ಬೋದು. ಧನ್ಯವಾದಗಳು ಸ್ನೇಹಿತರೆ.